ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ ಗಂಡ ಹೆಂಡತಿ ಜಗಳ. ಓಕೆ, ಈ ವಿಚಾರದ ಬಗ್ಗೆ ಕೆಲವೊಂದು ಮಾತುಗಳನ್ನ ಹೇಳಬೇಕು, ಏನೋ ಶೇರ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಸೊ ಹೇಳ್ಕೊಳ್ಳೋಣ ಅಂತ ಇಷ್ಟಪಡ್ತೀನಿ. ಓಕೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಗಂಡ ಹೆಂಡತಿ ಜಗಳದ ವಿಚಾರದ ಬಗ್ಗೆ ಮಾತಾಡೋಣ. ಓಕೆ, ಗಂಡ ಹೆಂಡತಿ ಜಗಳ ನಮ್ಮ ಮಧ್ಯೆ ಯಾಕೆ ಜಗಳ ಆಗುತ್ತೆ ಅನ್ನೋದ್ರ ಮೊದಲು ಮೊ ಡಿಸ್ಕಸ್ ಮಾಡೋಣ. ನಂತರ ಅದಕ್ಕೆ ಏನು ಸೊಲ್ಯೂಷನ್ನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಗಂಡ ಹೆಂಡತಿ ನಡುವೆ ಯಾಕೆ ಜಗಳ ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳಿದರೆ, ಇವಾಗಿನ ಕಾಲದಲ್ಲಿ ಏನಾಗಿದೆಯಪ್ಪ ಅಂತ ಹೇಳಿದರೆ, ಅವಾಗ ಒಂದು ಗಾದೆ ಮಾತಿತ್ತು, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಂತಿದ್ರು. ಸೊ ಇವಾಗ ಏನಾಗಿದೆಯಪ್ಪ ಅಂತ ಹೇಳಿದರೆ, ಗಂಡ ಹೆಂಡತಿ ಜಗಳ ಮಲಗಬೇಕಾರನೇ ಸ್ಟಾರ್ಟ್ ಆಗುತ್ತೆ. ಸೊ ಈಗಾಗಿದೆ, ಗಾದೆನೇ ಗಾದೆ ಇರೋದೇ ಒಂದು, ಆಗ್ತಿರೋದೇ ಒಂದು, ಈ ಥರ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ, ಇವಾಗ ಏನಾಗ್ತಿದೆ, ಬೆಳಗ್ಗೆಯಿಂದ ವರ್ಕಿಗೆ ಹೋಗಿರ್ತಾರೆ ಹಸ್ಬೆಂಡು, ಇವಾಗ ಮನೆಗಿರ್ತಾರೆ. ಇಲ್ಲ ಇವ್ರೂ ಇವಾಗೆಲ್ಲ ಮಹಿಳೆಯರು ವರ್ಕಿಗೆ ಹೋಗ್ತಾರೆ, ಅವರು ಹೋಗ್ತಾರೆ, ಇಬ್ಬರೂ ಹೋಗ್ತಾರೆ. ಇಬ್ಬರಿಗೂ ವರ್ಕಿಂದು ಟೆನ್ಷನ್ಗೋ ಏನೋ ಗೊತ್ತಿಲ್ಲ. ಸೊ ಮನೆಗೆ ಬಂದುಬಿಟ್ಟು ಯಾವುದೋ ಒಂದು ಚಿಕ್ಕ ಪುಟ್ಟ ವಿಚಾರ ಬಂದರೂ ಅದನ್ನೇ ದೊಡ್ಡದಾಗಿ ಮಾಡಿಕೊಂಡು ಜಗಳ ಮಾಡ್ತಾರೆ. ಇದು ಸಹ ಒಂದು ಕಾರಣ. ಹಾಗಾಗಿ ಅವ್ರಿಗೆ ಬೇರೆ ಟೈಮಲ್ಲಿ ಸಿಗಲ್ಲಲ್ಲ, ಸಿಗೋದೇ ಸಂಜೆ ಬರ್ತಾರೆ, ಊಟ ಮಾಡ್ಕೊತಾರೆ, ಮಾಡ್ತಾರೆ, ಯಾವುದೋ ಒಂದು ವಿಚಾರಕ್ಕೆ ಸೊ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ. ಈ ವಿಚಾರಕ್ಕೂ ಸಹ ಜಗಳ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ಶೇರಿಂಗು ಕೇರಿಂಗು. ಓಕೆ, ಏನಪ್ಪ ಅಂತ ಹೇಳಿದರೆ, ಯಾವ ಇವಾಗ ಗಂಡ ಆದನೇ ಆಗಿರಲಿ, ಹೆಂಡತಿ ಆದವಳೇ ಆಗಿರಲಿ, ಯಾವುದೇ ವಿಚಾರನೇ ಆಗಲಿ, ಗಂಡನಿಂದ ಹೆಂಡತಿ ಆಗಲಿ, ಹೆಂಡತಿಯಿಂದ ಗಂಡನಾಗಲಿ, ಯಾವ ವಿಚಾರನೂ ಸಹ ಮುಚ್ಚಿಡಬಾರ್ದು. ಯಾವಾಗ್ಲೂ ಮುಕ್ತವಾಗಿ ಇಬ್ಬರು ಕೂತ್ಕೊಂಡು ಮಾತಾಡಬೇಕು. ಇವಾಗ ಏನಾಗಿದೆ ಅಂತ ಹೇಳಿದರೆ, ಇಬ್ಬರೂ ಇವ್ರ ಮನಸ್ಸಲ್ಲೂ ಏನಾದ್ರು ಇರುತ್ತೆ, ಅವ್ರ ಮನಸ್ಸಲ್ಲೂ ಇರುತ್ತೆ, ಇಬ್ಬರು ಕುತ್ಕೊಳೋದಿಲ್ಲ, ಇಬ್ಬರು ಒಬ್ರಿಗೊಬ್ರು ಟೈಮ್ ಕೊಡೋಲ್ಲ. ಸೊ ಇಬ್ಬರಿಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಈ ಕಾರಣಕ್ಕೂ ಸಹ ಜಗಳ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಟೈಮ್, ಟೈಮು ಇಬ್ಬರು ಕೊಡ್ತಿರಲ್ಲ, ಗಂಡಂಗೆ ಹೆಂಡ್ತಿ ಕೊಡ್ತಿರಲ್ಲ, ಹೆಂಡ್ತಿಗೆ ಗಂಡ ಕೊಡ್ತಿರಲ್ಲ. ಈ ಟೈಮ್ ಕೂಡ ಅಂತಾರಲ್ಲ, ಯಾವುದೋ ಒಂದು ಮುಂಗಾರು ಮಳೆ ಟೈಮ್ ಅಂದರೆ ಪಕ್ಕಾ ಫೋರ್ ಟ್ವೆಂಟಿ ಅಂತೇಳಿ. ಸೊ ಆ ರೀತಿ ಆಗಿಬಿಟ್ಟಿದೆ. ಸೊ ಈ ವಿ ಈ ವಿಚಾರನೂ ಸಹ, ಈ ಪಾಯಿಂಟು ಸಹ ಗಂಡ ಹೆಂಡತಿ ನಡುವೆ ಜಗಳ ಬರೋಕ್ಕೆ ಇದು ಒಂದು ಮೇನ್ ಕಾರಣ ಆಗಿರುತ್ತೆ. ಅನುಮಾನ. ಓಕೆ, ಈ ಇದು ಇದೆ ಅಲ್ಲ, ಈ ವಿಚಾರ ಯಾವ ವ್ಯಕ್ತಿನೇ ಆಗಲಿ, ಗಂಡ ಹೆಂಡತಿ ವಿಚಾರ ಅಂತಲ್ಲ, ಯಾವುದೇ ಸಂಬಂಧಲೇ ಸಂಬಂಧದಲ್ಲೇ ಆಗಲಿ, ಈ ಅನುಮಾನ ಅನ್ನೋ ಒಂದು ಅಂಶ ಏನಾದರೂ ಬಂತಪ್ಪ ಅಂತ ಹೇಳಿದರೆ, ಈ ಅನುಮಾನ ಬಂದಿದ್ದನ್ನು ಓಡಿಸೋದು ತುಂಬ ಕಷ್ಟ. ಅದನ್ನು ಅನುಮಾನ ಬಂದಮೇಲೆ ಕ್ರಿಯೇಟ್ ಆಗುತ್ತಲ್ಲ, ಆ ಪ್ರಾಬ್ಲಮ್ ಸಾಲ್ವ್ ಆಗೋದು ತುಂಬ ಕಷ್ಟ ಇದೆ. ಅದರಿಂದ ಹೇಳ್ತಾ ಇದ್ದೀನಿ, ಯಾವುದೇ ಈಗ ನಾನು ಮಾತಾಡ್ತಿರೋದು ಗಂಡ ಹೆಂಡತಿ ಸಂಬಂಧದ ವಿಚಾರ. ಈ ಗಂಡ ಹೆಂಡತಿ ನಡುವೆ ಯಾವುದೇ ಕಾರಣಕ್ಕೂ ಸಹ ಅನುಮಾನ ಅನ್ನೋ ಅಂಶ, ವಿಚಾರ, ಟಾಪಿಕ್ ಯಾವತ್ತೂ ಬರಬಾರ್ದು. ಸೊ ಬಂದರೆ ಸಹ ಇವಾಗ ಇವಾಗ ಆಗಿರೋದೇ ಅದು, ಎಲ್ಲದಕ್ಕೂ ಗಂಡನ ಮೇಲೆ ಅನುಮಾನ ಹೆಂಡ್ತಿ ಪಡೋದು, ಹೆಂಡ್ತಿ ಮೇಲೆ ಗಂಡ ಅನುಮಾನ ಪಡೋದು, ಅದು ಸಹ ಒಂದು ಕಾರಣ ಆಗಿದೆ.
ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇವಾಗ ಹೆಂಡ್ತಿ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಸೊ ಅವಳಿಗೆ ಕರ್ಕೊಂಡು ಹೋಗೋಕ್ಕೆ ಗಂಡಂಗೆ ಆಗಲ್ಲ. ಸೊ ಗಂಡ ಆದ್ರೂ ಅರ್ಥ ಮಾಡ್ಕೋಬೇಕು, ನಾನು ಬಿಟ್ಟರೆ ಅವಳು ಕರ್ಕೊಂಡು ಹೋಗೋರು ಯಾರು, ಅವಳಿಗೆ ಏನು ಬೇಕು ಅದನ್ನು ನಾನು ಕೊಡಿಸೋ ಕರ್ತವ್ಯ ನಂದು, ಕೊಡಿಸ್ಲಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ. ಏನೋ ವಾರದಲ್ಲಿ ಒಂದು ದಿನ ಎಲ್ಲೋ ಹೊರಗೆ ಹೋಗೋಣ ಅಂತ ಇಷ್ಟಪಡ್ತಾರೆ. ಆ ಟೈಮ್ನು ಗಂಡ ಕೊಡಲ್ಲ. ಆವಾಗ ಏನಾಗುತ್ತೆ, ಇಬ್ಬರ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ. ಈ ವಿಚಾರನೂ ಸಹ ಗಂಡ ಹೆಂಡತಿ ನಡುವೆ ಜಗಳ ಸ್ಟಾರ್ಟ್ ಆಗೋಕ್ಕೆ ಕಾರಣ ಆಗುತ್ತೆ. ಆಮೇಲೆ ಇನ್ನು ಫ್ಯಾಮಿಲಿ ಅಂತ ವಿಚಾರ ಬಂತ ಹೇಳಿದರೆ, ಗಂಡ ಆದರೂ ಈಗ ಜಾಯಿಂಟ್ ಫ್ಯಾಮಿಲಿ ಅಂದರೆ ಏನಾಗ್ಬಿಡುತ್ತೆ ಅಂತ ಹೇಳಿದರೆ, ಈಗ ಒಬ್ರಿಗೊಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಲವೊಂದು ಫ್ಯಾಮಿಲಿಯಲ್ಲಿ ಇರುತ್ತೆ, ಕೆಲವೊಂದು ಫ್ಯಾಮಿಲಿಯಲ್ಲಿ ಇರಲ್ಲ. ಆ ಟೈಮಲ್ಲಿ ಗಂಡ ಏನು ಮಾಡ್ತಾನೆ, ಯಾರೇ ಒಂದು ಹೆಂಡ್ತಿಯ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರು ಅಂತ ಹೇಳಿದರೆ, ತಾಯಿನೇ ಗಂಡನ ತಾಯಿನೇ ಆಗಿರ್ಬೋದು, ತಂದೆನೇ ಆಗಿರ್ಬೋದು, ಏ ನಿನ್ನ ಹೆಂಡ್ತಿ ಹಾಗೆ ಹೀಗೆ ಅಂತ ಹೇಳಿದಾಗ ಅವನು ತಪ್ಪು ಯಾವುದು ಸರಿ ಯಾವುದು ಅಂತ ಯೋಚನೆ ಮಾಡಲಿಲ್ದಂಗೆ ಡೈರೆಕ್ಟಾಗಿ ಬಂದು ಹೆಂಡ್ತಿ ಹತ್ರ ಯಾಕೆ ನೀನು ಹಿಂಗೆ ಅಂದೆ ಅಂತ ಹೇಳಿ ಅದನ್ನು ಥಿಂಕ್ ಮಾಡ್ದೇ ಹೆಂಡ್ತಿ ಹತ್ರ ಜಗಳಕ್ಕೆ ಹೋಗೋ ಸಿಚುವೇಶನ್ಸು ತುಂಬ ಇದ್ದಾವೆ. ಈ ಕಾರಣದಿಂದನೂ ಸಹ ಗಂಡ ಹೆಂಡತಿ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಈಗ ಇನ್ನೊಂದು ಗಾದೆ ಹೇಳಬೇಕು ಅಂದರೆ, ಈಗ ಅವು ಹೆಂಡತಿಗೆ ಒಂಥರ ಇಷ್ಟ ಇರುತ್ತೆ, ಗಂಡನಿಗೆ ಒಂಥರ ಇರುತ್ತೆ. ಅದು ಮದುವೆ ಆದಮೇಲೆ ಇಬ್ಬರೂ ಅವರ ಇಷ್ಟಗಳಿಗೆ ಇವ್ರು ಗೌರವ ಕೊಡಬೇಕು, ಇವ್ರ ಇಷ್ಟಗಳಿಗೆ ಅವ್ರು ಗೌರವ ಕೊಡಬೇಕು. ಅದು ಬಿಟ್ಟು ಎತ್ತು ಏರಿಗಿಳಿತು, ಕೋಣ ನೀರಿಗಿಳಿತು, ಸೊ ಗಾಡಿ ಎಲ್ಲೋಯ್ತು ಆಗಾಯಿತು, ಸಂಸಾರ ಒಂದಿಕ್ಕು, ಗಂಡ ಒಂದಿಕ್ಕು, ಹೆಂಡತಿ ಒಂದಿಕ್ಕು ಆಗಾಗ್ಬಿಡುತ್ತೆ. ಆದ್ದರಿಂದ ಇಬ್ಬರು ಇಷ್ಟ ಕಷ್ಟಗಳು ಇಬ್ಬರು ಕುತ್ಕೊಂಡು ಮಾತಾಡಿ ಅದಕ್ಕೆ ಸೊಲ್ಯೂಷನ್ ತಗೋಬೇಕು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಇಬ್ಬರಲ್ಲೂ ರೆಸ್ಪೆಕ್ಟ್ ಇರಬೇಕು. ಅಂದರೆ ಗಂಡಂಗೆ ಹೆಂಡ್ತಿ ರೆಸ್ಪೆಕ್ಟ್ ಕೊಡಬೇಕು, ಹೆಂಡ್ತಿಗೆ ಗಂಡ ರೆಸ್ಪೆಕ್ಟ್ ಕೊಡಬೇಕು. ಅದು ಬಿಟ್ಟು ಇಬ್ಬರಲ್ಲೂ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೆ ನಿಂಗೆ ನಾನು ಯಾಕೆ ಕೊಡಬೇಕು, ನಂಗೆ ನೀನು ಯಾಕೆ ಕೊಡಬೇಕು, ಮುಗೀತಲ್ಲ, ಜಗಳ ಸ್ಟಾರ್ಟ್ ಆಯಿತು. ಸೊ ಈ ಥರ ಆವಾಗಿನ ಕಾಲದಲ್ಲಿ ಹೇಗಿರ್ತಿತ್ತಪ್ಪ ಅಂತ ಹೇಳಿದರೆ, ಹಿರಿಯರು ಹೇಳ್ತಿದ್ರು, ಮಗಳಿಗೆ ಮದುವೆ ಆದ ತಕ್ಷಣ ಏ ನೀನು ಗಂಡಂಗೆ ಹೆಸ್ರು ಹಿಡ್ದೆಲ್ಲ ಕರಿಬೇಡಮ್ಮ, ರೀ ಅಂತ ಕರಿ ಅಂತ. ರೀ ಅನ್ನೋ ಪದಕ್ಕೆ ಈ ಇವಾಗಿನ ಕಾಲದಲ್ಲಿ ವ್ಯಾಲ್ಯೂ ಕರೆಕ್ಟಾಗಿ ಗೊತ್ತಾಗ್ತಿದೆ, ಆವಾಗಿನ ಕಾಲದಲ್ಲಿ ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಮದುವೆ ಆದ ತಕ್ಷಣ ಆಟೋಮೆಟಿಕಲಿ ರೀ ರೀ ಅಂತ ಹೇಳಿ ಕರಿತಿದ್ರು. ಇವಾಗ ಕರಿಯಲ್ಲ, ಏ ಹೆಸ್ರು ಹಿಡಿದ್ಬಿಟ್ಟು ಕರೀತಾರೆ, ಬಾರೋ ಹೋಗೋ ಈ ಥರ ಕರೀತಾರೆ. ಆವಾಗ ಕೆಲವೊಂದು ಟೈಮ್ ಏನಾಗುತ್ತೆ, ಜಗಳ ಆಗ್ಬೇಕಾರೆ ಏ ನೀನು ತಾನು ಬಾರೋ ಹೋಗೋ, ಏನು ನೀನು ನೀನು ಅಂದೆಲ್ಲ, ಅದು ಬೇರೆ ಟೈಮಲ್ಲಿ ಪ್ರೀತಿಯಿಂದ ಇರಬೇಕಾದ್ರೆ ಆ ಪದಗಳಿಗೆ ಅರ್ಥ ಗೊತ್ತಿರಲ್ಲ, ಅವಾಗ ಗೊತ್ತೂ ಆಗಲ್ಲ. ಯಾಕೆ ಅಂದರೆ ಆ ಟೈಮಲ್ಲಿ ಏನೋ ಒಂದು ಸಣ್ಣ ವಿಚಾರಕ್ಕೆ ಕೋಪ ಬಂದಾಗ ಏ ನೀನು ಬಾರೋ, ಏ ನೀನು ಹೋಗೋ ಅಂತ ಹೇಳಿದಾಗ.
ಗಂಡಂಗೆ ಇನ್ನೂ ಕೋಪ ಬರುತ್ತೆ. ಈ ವಿಚಾರಕ್ಕೂ ಸಹ ಜಗಳಗಳು ಸ್ಟಾರ್ಟ್ ಆಗ್ತವೆ. ಇನ್ನು ಮಕ್ಕಳು ನೋಡ್ಕೊಳೋ ವಿಚಾರದಲ್ಲಿ, ಇನ್ನು ಮಕ್ಕಳಾದಮೇಲೆ ಗಂಡನೂ ಸಹ ಸಮ ಪ್ರಮಾಣದಲ್ಲಿ ಮಕ್ಕಳನ್ನ ನೋಡ್ಕೋಬೇಕು. ಇವಾಗ ನೀನೇ ನೋಡ್ಕೋಬೇಕು, ಹೆಂಡ್ತಿ ಆದಳೆ ನೋಡ್ಕೋಬೇಕು, ಗಂಡ ಆದ ನೋಡ್ಕೊಳಂಗಿಲ್ಲ ಅಂತ ಅಂದಾಗೂ ಸಹ ಜಗಳಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ಹೆಣ್ ಹೆಂಡ್ತಿನ ಕಂಟ್ರೋಲಾಗಿ ಇಟ್ಕೊಳೋದು ಗಂಡ, ಈ ಗಂಡನ್ನ ಕಂಟ್ರೋಲಾಗಿಡೋದು ಹೆಂಡ್ತಿ. ಇವೆರಡನ್ನೂ ಮಾಡೋಕ್ಕೆ ಹೋದಾಗೂ ಸಹ ಗಂಡ ಹೆಂಡತಿ ನಡುವೆ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಬ್ಬರೂ ಒಬ್ರನ್ನೊಬ್ರನ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವರಿಗೂ ಇಷ್ಟ ಇರುತ್ತೆ, ಇವರಾಗೂ ಫ್ರೀ ಆಗಿಬಿಡಿ, ಇವರಿಗೂ ಇಷ್ಟ ಇರುತ್ತೆ, ಇವ್ರನ್ನೂ ಫ್ರೀ ಆಗಿಬಿಡಿ. ನಿಮ್ಮಿಬ್ಬರಿಗೆ ಆದಂಥ ಇಷ್ಟಗಳಿರುತ್ತೆ, ಆ ಟೈಮಲ್ಲಿ ನೀವು ಲೈಫ್ನ ಎಂಜಾಯ್ ಮಾಡಿ. ಅದು ಬಿಟ್ಟು ಇಬ್ಬರು ಕಂಟ್ರೋಲ್ ಕಂಟ್ರೋಲ್ ವಿಚಾರದಲ್ಲೂ ಸಹ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಊಟದ ವಿಚಾರದಲ್ಲಿ ಬಂದ್ರಂತೂ ಸಿಕ್ಕಾಪಟ್ಟೆ. ಏಕೆ ಅಂದರೆ ಕಲ್ತಿರಲ್ಲ, ಕೆಲವೊಂದು ಸ್ಟಾರ್ಟಿಂಗ್ ಮದುವೆ ಆದಾಗ ಕಲ್ತಿರಲ್ಲ, ಇನ್ನೊಂದು ಕಲ್ತಿರುತ್ತೆ. ಇವ್ರ ಮನೆ ಸ ಅಡುಗೆ ಸಂಪ್ರದಾಯಗಳೇ ಬೇರೆ ಇರುತ್ತೆ, ಅವ್ರ ಮನೆ ಅಡುಗೆ ಸಂಪ್ರದಾಯಗಳೇ ಬೇರೆ ಇರುತ್ತೆ. ಆ ಟೈಮಲ್ಲಿ ನೀನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ಜಗಳ ಮಾಡಬೇಡಿ. ಸೊ ಅವರಿಗೂ ಟೈಮ್ ಕೊಡಿ. ಈ ವಿಚಾರಕ್ಕೂ ಸಹ ಜಗಳ ಸ್ಟಾರ್ಟ್ ಆಗುತ್ತೆ. ಇನ್ನೂ ಹೇಳ್ಕೊತಾ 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 ಹೋದರೆ ತುಂಬಾ ಇದ್ದಾವೆ. ಸೊ ಈ ಥರ ಜಗಳ ಮಾಡೋದನ್ನೆಲ್ಲ ಯಾಕೆ ಬರುತ್ತೆ ಅನ್ನೋ, ಯಾವ್ಯಾವ ವಿಚಾರಕ್ಕೆ ಬರುತ್ತೆ ಅನ್ನೋ ವಿಚಾರಗಳನ್ನು ನಾನು ಕೆಲವೊಂದು ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಸೊ ಈ ಜಗಳಗಳು ಪಾಯಿಂಟ್ಸ್ ಬಂದಿದ್ದಾವಲ್ಲ, ಇವನ್ನ ಹೇಗೆ ಬಗೆಹರಿಸ್ಕೋಬೇಕು, ಯಾವ ರೀತಿ ಕುತ್ಕೊಂಡು ಸೊಲ್ಯೂಷನ್ ಹುಡುಕ್ಬೇಕು ಅಂತೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿನ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಏಕೆಂದರೆ ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ಎಲ್ಲ ನಿಮಗೆ ಅಪ್ಡೇಟ್ ಆಗೋದ್ರ ಜೊತೆ ನಾನು ಏನು ತಪ್ಪು ಮಾಡ್ತೀನಿ, ಏನು ಸರಿ ಮಾಡ್ತೀನಿ ಅಂತೇಳಿ ನಿಮ್ಮಿಂದ ಒಂದು ಯಾವುದೋ ಲೈಕ್ಸ್, ಕಾಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬರ್ ಆದರೆ, ಓ ನಾನು ಈ ತಪ್ಪು ಮಾಡ್ತಿದ್ದೀನಿ ಅಂತ ನನಗೂ ತಿದ್ಕೊಳ್ಳೋಕ್ಕೊಂದು ದಾರಿ ಬರುತ್ತೆ. ನಾನು ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಲೈಫ್ ಸ್ಟೈಲಾಗಿ ಮಾ ಅಷ್ಟು ಮಾತಾಡೋಕೆ ಬರ್ತಿಲ್ಲ. ಸೊ ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡೇ ಮಾಡಬೇಕು. ಆದರೂ ಪ್ರಯತ್ನ ಮಾಡ್ತಿದ್ದೀನಿ. ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಈ ವಿಡಿಯೋದ ಮೂಲಕ ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you so much. ಇನ್ನು ನೆಕ್ಸ್ಟು ಟಾಪಿಕ್ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Okay, bye friends.